Hi, welcome back to Ashaprakasha YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಕಾರಲ್ಲೆಲ್ಲ ಹೋಗ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಾವು ಇವತ್ತು 1:30 ಶೋಗೆ ಕಾಂತಾರಾಗ ಹೋಗ್ತಾ ಇದ್ದೀವಿ ಗಾಯತ್ರಿ ಥಿಯೇಟರಲ್ಲಿ. ನೆಕ್ಸ್ಟ್ ನಮ್ಮಮ್ಮ ಕಂಟಿನ್ಯೂ ಮಾಡ್ತಾರೆ.
ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲ ಮೂವಿ, ಒಂದ್ಸಲ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪಾಪ. ನಮ್ಮ ಮನೆಯವ್ರು ಗಾಡಿ ಓಡಿಸ್ತಾ ಇದ್ದಾರೆ. ಹಾಯ್ ಮಾಡ್ರಿ. ಕಾಂತಾರ ಮೂವಿಗೆ ಹೋಗಿದ್ವಿ, ಮನೆಗೆ ಬಂದ್ವಿ. ಈಗ ನನ್ನ ಮಗಳಿಗೆ ದೀಪಾವಳಿಗೆ ಬಟ್ಟೆ ಹೊಲಿಯೋಣ ಅಂದ್ಬಿಟ್ಟು ಒಂದು ಸ್ಯಾರೀಲಿ ಲೆಹಂಗಾ ಹೊಲಿಯೋಣ ಅಂತ ಹೇಳ್ಬಿಟ್ಟು ನನ್ನ ತಂಗಿ ದೀಪಾವಳಿಗೆ ಎಲ್ರಿಗೂ ಬಟ್ಟೆ ತಗೊಟ್ಟಿದ್ಲು. ಜಾಹ್ನವಿಗೆ ಲೆಹಂಗಾ ಹೊಲಿ ಅಂದ್ಬಿಟ್ಟು ಒಂದು ಸ್ಯಾರಿ ತಂದು ಕೊಟ್ಟಿದ್ಲು. ಅದಕ್ಕೆ ಲೆಹಂಗಾ ಹೊಲ್ದಿದ್ದೀನಿ. ಮಿಷಿನ್ ಯಾಕೋ ಕೈ ಕೊಟ್ಟಿದ್ದೆ ಮಧ್ಯ ಮಧ್ಯದಲ್ಲಿ, ತುಂಬ ತಲೆ ಕೆಟ್ಟೋಗಿದೆ. ಮಿಷಿನ್ ಮಧ್ಯ ಮಧ್ಯದಲ್ಲೇ ಕೈ ಕೊಟ್ಬಿಟ್ರೆ ಸ್ವಲ್ಪ ಯಾಕೋ ಹೊಲಿಗೆ ಚೆನ್ನಾಗಿ ಬರ್ತಿರಲಿಲ್ಲ. ಹಾಗೆ ಬಿಟ್ಬಿಟ್ಟು ಮೂವಿಗೆ ಹೋದ್ವಿ, ಮೂವಿ ನೋಡ್ಕೊಂಡು ಬಂದ್ವಿ. ಈಗ ಅದ್ರ ಸಮಾಚಾರ, ಮಿಷಿನ್ ಸಮಾಚಾರ ಹೆಂಗಾಗಿದೆ ಅಂತ ನೋಡಬೇಕೀಗ. ಹೊಲಿಗೆ ಬರ್ತಿದ್ರೆ ಇನ್ನು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಇದ್ರದ್ದು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿಬಿಟ್ಟು ಯಾವ ರೀತಿ ಬರುತ್ತೆ ಇದು ಔಟ್ಪುಟ್ಟು ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ, ಟೈಮ್ ಈಗ 8 ಗಂಟೆ ರಾತ್ರಿ ಆಗಿದೆ. ಈಗ ನನ್ನ ಮಿಷಿನ್ ಜೊತೆ ಆಟ ಆಡ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಹಾಗೆ ಈ ಲೆಹಂಗಾ ಹೊಲಿದ್ದೀನಿ.
ತುಂಬ ಚೆನ್ನಾಗಿ ಬಂದಿದೆ ಲೆಹಂಗ. ನಾನು ಇದೇ ಫಸ್ಟು ಈ ಥರ ಡಿಸೈನ್ ಹೊಲ್ದಿರೋದು. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲ ಜನ ಹಿಂದೆ ತಿರ್ಗು. ಹಿಂದೆ ಈ ರೀತಿ ಕಟ್ಟೋದಿಟ್ಟಿದ್ದೀನಿ ಹಿಂದೆ ಇಲ್ಲಿ. ಒಂದು ಸ್ವಲ್ಪ ಲೂಸ್ ಆದರೂ ಪರವಾಗಿಲ್ಲ, ಬೇಕಾದರೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ಅಂದ್ಬಿಟ್ಟು ಈ ರೀತಿ ಇಟ್ಟಿದ್ದೀನಿ. ತಿರುಗು ಜನ ಮುಂದೆ. ತುಂಬ ಚೆನ್ನಾಗಿ ಬಂದಿದೆ. ಅಲ್ಲ, ಸ್ಟ್ರೈಟಾಗಿ ನಿಂತ್ಕೊ. ತುಂಬ ಚೆನ್ನಾಗಿ ಬಂದಿದೆ. ಎಷ್ಟೋ ಸಲ ನಾನು ಲಂಗ ಬ್ಲೌಸ್ ಹೊಲಿದ್ದೀನಿ, ಬಟ್ ಬ್ಲೌಸ್ ಡಿಸೈನ್ ಇದೆ ಫಸ್ಟ್ ಈ ರೀತಿ ಹೊಲ್ದಿರೋದು. ಜಾನ್ವಿ, ಚೆನ್ನಾಗೈತಾ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ.